ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜಂಗ್ಲಿ. ನಮ್ಮ ಜೊತೆ ಇವತ್ತು ಬಿಜೆಪಿ ಮುಖಂಡರು ಮತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂಥ ಎನ್ ರವಿಕುಮಾರ್ ಅವರು ಇರುವಂಥದ್ದು. ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಒಂದು ಧರ್ಮಸ್ಥಳ ಪ್ರಕರಣ. ರವಿಕುಮಾರ್ ಮಾತಾಡ್ತಾರೆ. ಸರ್, ಧರ್ಮಸ್ಥಳ ಪ್ರಕರಣ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಈಗ thimarodi ಅವರನ್ನು ವಶಕ್ಕೆ ತೆಗೆದುಕೊಳ್ಳಕ್ಕೆ ಹೋಗಿದ್ದಾರೆ. ಬಿಜೆಪಿ ಧರ್ಮ ಯುದ್ಧಕ್ಕೆ ಕರೆ ಕೊಟ್ಟಿರುವಂಥದ್ದು ಇಡೀ ರಾಜ್ಯಾದ್ಯಂತ ಬಿಜೆಪಿ. ಏನು ಸರ್ ಇದು
ನೋಡಿ, ಧರ್ಮಸ್ಥಳ ನಮ್ಮ ಹಿಂದೂ ಧರ್ಮದ ಒಂದು ಬಹಳ ದೊಡ್ಡ ಶ್ರದ್ಧಾ ಕೇಂದ್ರ ಮತ್ತು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಭಕ್ತಾದ ಭಕ್ತರನ್ನು ಹೊಂದಿರತಕ್ಕಂಥ ಕ್ಷೇತ್ರ ಧರ್ಮಸ್ಥಳ. ಅಂಥ ಧರ್ಮಸ್ಥಳ ಕ್ಷೇತ್ರದ ವೀರೇಂದ್ರ ಹೆಗಡೆಯವರ ವಿರುದ್ಧ, ಧರ್ಮಸ್ಥಳದ ಮಂಜುನಾಥ್ ಮಂಜುನಾಥ ದೇವರ ವಿರುದ್ಧ, ಅಣ್ಣಪ್ಪ ಸ್ವಾಮಿ ದೇವರ ವಿರುದ್ಧ ಇಷ್ಟೊಂದು ಅವಹೇಳನವನ್ನು ಮಾಡಿದರು. ಧರ್ಮಸ್ಥಳದಲ್ಲಿ ನೂರಾರು ಕೋ ಕೊಲೆಗಳಾಗಿದೆ, ಅದರ ಸಮಾಧಿಯನ್ನು ನಾನು ಮಾಡಿದ್ದೇನೆ ಅಂಥೇಳಿ ಯಾರೋ ಮಸುಕುಧಾರಿ ಇದು ಮಾಡಿದ್ದಾನೆ. ಅವನು ತೋರಿಸಿದ ಕಡೆ ಬ ಧರ್ಮಸ್ಥಳದ ತುಂಬ ಗುಂಡಿ ತೆಗೆಯನ್ನು ತೆಗೆಯಲಾಗಿದೆ. ಅಲ್ಲಿ ಯಾರ ಮೂಳೆಗಳು ಸಿಗ್ತವೆ ಅಂತ ನೋಡಿದರೆ ಒಂದು ಮೂಳೆ ಸಿಕ್ಕಿಲ್ಲ, ಮಹಿಳೆಯರ ಮೂಳೆ ಒಂದು ಸಿಕ್ಕಿಲ್ಲ, ಯುವತಿಯರ ಮೂಳೆ ಒಂದು ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಒಂದು ಅಪಮಾನ ಮಾಡಬೇಕು, ಧರ್ಮಸ್ಥಳದ ಗೌರವಕ್ಕೆ ಒಂದು ದೊಡ್ಡ ಆಘಾತವನ್ನು ಕೊಡಬೇಕು ಅನ್ನುವಂಥ ಕುತಂತ್ರ, ಷಡ್ಯಂತ್ರ, ಪಿತೂರಿ ಏನು ಪ್ರಗತಿಪರರು ಮಾಡಿದ್ರು, ಬುದ್ಧಿಜೀವಿಗಳು ಮಾಡಿದ್ರು, ಕಮ್ಯುನಿಸ್ಟ್ರು ಮಾಡಿದ್ರು. ಅದಕ್ಕೆ ಈ ಸರ್ಕಾರದಲ್ಲಿರ್ತಕ್ಕಂಥವರು ಅವಕಾಶವನ್ನು ಕೊಟ್ಟು ತನಿಖೆಯನ್ನು ಮಾಡಿ ಈಗೇನೂ ಸಿಕ್ಕಿಲ್ಲ, ಈಗ ಅರೆಸ್ಟ್ ಮಾಡ್ತೀವಿ ಅಂತ ಈ ಸರ್ಕಾರ ಹೇಳ್ತಾ ಇದ್ದಾರೆ. ಯಾರೋ ಮುಸುಕುಧಾರಿಯನ್ನ ತನಿಖೆ ಆಗಬೇಕು ಅಂತ ಹೇಳ್ದಂಥವ್ರನ್ನ ಈಗ ಅರೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಹೇಳೋದಕ್ಕೆ ಬಯಸ್ತೇನೆ, ಈಗ ಅರೆಸ್ಟ್ ಮಾಡ್ತೀರಿ ಓಕೆ, ಈಗ ಧರ್ಮಸ್ಥಳಕ್ಕೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸೋರು ಯಾರು?
ಅಪಪ್ರಚಾರ?
ಧರ್ಮಸ್ಥಳದ ಆ ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ, ಆ ಒಂದು ದೊಡ್ಡ ಭಕ್ತಿ ಕೇಂದ್ರದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಪಖ್ಯಾತಿಯನ್ನು ನಿರ್ಮಾಣ ಮಾಡಲಾಯಿತು. ಅಲ್ಲಿ ಒಂದು ಭಾರಿ ದೊಡ್ಡ ವಿನಾಶವೇ ಆಗ್ಬಿಟ್ಟಿದೆ ಅನ್ನುವಂಥ ಒಂದು ಒಂದು ಪಿತೂರಿಯನ್ನು ಮಾಡಲಾಯಿತು. ಅವ್ರ ವಿರುದ್ಧ ಈಗ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ ಇಷ್ಟು ದಿನ ಯಾಕೆ ಮಾಡಿದ್ರಿ ಹಂಗಾದ್ರೆ? ಈಗ ಇಷ್ಟು ದಿನ ಎಲ್ಲ ಅನ್ಯಾಯ ಮಾಡಿದ್ರಲ್ಲ, ಇಷ್ಟು ದಿನ ಎಲ್ಲ ಅಪಪ್ರಚಾರ ಮಾಡಿದ್ರಲ್ಲ, ಅವ್ರ ವಿರುದ್ಧ ಏನು ಕ್ರಮ ತೆಗೆದುಕೊಳ್ತೀರಿ? ಒಬ್ಬಿಬ್ಬರ ಬಗ್ಗೆ, ಮೂರು ಜನರ ಬಗ್ಗೆ, ನಾಲ್ಕು ಜನರ ಬಗ್ಗೆ ಕ್ರಮ ತೆಗೆದುಕೊಂಡ್ರೆ ಆಯ್ತಾ? ಇದರೊಳಗೆ ಅನೇಕ ಜನ ಯೂಟ್ಯೂಬರ್ಸ್ ಇದ್ದಾರೆ, ಅನೇಕ ಜನ ಬರೆದಿರ್ತಕ್ಕಂಥವ್ರು ಇದ್ದಾರೆ, ಅನೇಕ ಜನ ಷಡ್ಯಂತ್ರ ರೂಪಿಸಿರ್ತಕ್ಕಂಥವ್ರಿದ್ದಾರೆ, ತೆರೆಗೆ ಬರದೇ ಇರ್ತಕ್ಕಂಥವ್ರು ತೆರೆಯ ಹಿಂದ್ಗಡೆ ಇರ್ತಕ್ಕಂಥವ್ರಿದ್ದಾರೆ, ಮೆಮೊರಂಡಮ್ ಕೊಡ್ತಕ್ಕಂಥವ್ರಿದ್ದಾರೆ. ಇದು ತನಿಖೆ ಆಗಲೇಬೇಕು ಅಂತೇಳಿ ಒತ್ತಡ ತಂದು ತನಿಖೆ ಆಗೋ ಥರ ಮಾಡಿದಂಥವ್ರಿದ್ದಾರೆ. ಅವರೆಲ್ಲರ ವಿರುದ್ಧ ಕ್ರಮ ಏನು?
ನೀವು ಹೇಳ್ತಾ ಇರೋದು ಒಂಥರ ಅಂದ್ರೆ ಅಂದ್ರೆ ಒಂಥರ ಎಲ್ಲ ದಾಳಿ ಆದ್ಮೇಲೆ ದಿಡ್ಡಿ ಬಾಗ್ಲಾಕ್ದಂಗೆ ರೀತಿಯಲ್ಲಿ ಆಯ್ತಾ ಅಂತಾರ?
ಇದನ್ನ ನಾವು ಆಗ್ರಹ ಪಡಿಸ್ತೇವೆ. ಹಾ, ಏನು ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ. ಹಂಗಾದ್ರೆ ಏನು ಸಿಕ್ಕಿಲ್ಲ, ಇದನ್ನ ತನಿಖೆ ಮಾಡೋದಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರಿ ನೀವು ಹಂಗಾರೆ?
ಈ ಬಿಜೆಪಿ ಹೋರಾಟ ಮಾಡ್ಲಿ,
ಇವ್ರು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ ಇದೆಯೋ ಇಲ್ಲೋ
ಒಂದ್ ವೇಳೆ ನೀವು ಹೇಳೋ ಪ್ರಕಾರ ಬಿಜೆಪಿ ಹೋರಾಟ ಮಾಡಲಿಲ್ಲ ಅಂದ್ರೆ, ಈ ರೀತಿ ಪ್ರತಿಭಟನೆ ಮಾಡಲಿಲ್ಲ ಅಂದ್ರೆ, ಈ ರೀತಿ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ ಅಂದ್ರೆ ಇದು ಈ ರೀತಿ ಬಂಧನ ಅಥವಾ ಈ ರೀತಿ ಪ್ರಕರಣ ಆಗ್ತಾನೆ ಇರಲಿಲ್ಲ ಅಂತ ಅನ್ಸುತ್ತಲ್ವಾ
ಗೊತ್ತಿಲ್ಲ. ಒತ್ತಡ ನಿರ್ಮಾಣ ಮಾಡಿದ್ರಿಂದ ಇಡೀ ರಾಜ್ಯಾದ್ಯಂತ ನಾವೆಲ್ಲ ತಿರುಗಿ ಬಿದ್ದಿದ್ರಿಂದ ಈಗ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ನೀವು ಎಷ್ಟು ಜನರ ಮೇಲೆ ಕ್ರಮ ತೆಗೆದುಕೊಳ್ತೀರಾ, ಯಾವ ರೀತಿ ಕ್ರಮ ತೆಗೆದುಕೊಳ್ತೀರಾ, ಈಗ ಆಗಿರ್ತಕ್ಕಂಥ ನಷ್ಟಕ್ಕೆ ನೀವೇನ್ ತುಂಬಿಕೊಡ್ತೀರಾ ಇದನ್ನ?
ಸರ್? ಈಗ ಸರ್ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಚರ್ಚೆ ಆಗಿರುವಂಥದ್ದು, ನಿಮ್ಗೆ ಏನಾದ್ರು ಕೂಡ ಅನುಮಾನ ಇದೆ ಸರ್? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಏನಾದ್ರು ಕೂಡ ಲಿಂಕ್ ಇದೆ ಅನ್ನುವಂಥ ಅನುಮಾನ ಇದೆಯಾ?
ಇದ್ರ ತನಿಖೆ ಆಗಬೇಕು. ಅಂತಾರಾಷ್ಟ್ರೀಯ ಮಟ್ಟದಿಂದ ಇದಕ್ಕೋಸ್ಕರ ಪಿತೂರಿ ನಡೆದಿತ್ತ, ಯಾರಿದ್ರೊಳಗಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಪಪ್ರಚಾರ ಮಾಡೋದಕ್ಕೆ ಆ ಮಟ್ಟದಲ್ಲಿ ಯಾರ್ಯಾರ ಕೈವಾಡ ಏನಿದೆ, ಇದೆಲ್ಲದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತೆ ಈ ಸರ್ಕಾರ. ಈ ಸರ್ಕಾರ ಒಂದ್ ರೀತಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಹಿಂದೂ ವಿರೋಧಿ ಸರ್ಕಾರ ಇದು, ಧರ್ಮದ್ರೋಹಿ ಸರ್ಕಾರ ಇದು.
ಬಿಜೆಪಿ ಬಿಜೆಪಿ ಹೋರಾಟಕ್ಕೆ ಬರೀ ಕರೆ ಕೊಟ್ಟಿರುವಂಥದ್ದು
ಹೋರಾಟಕ್ಕೆ ನಾವು ಕರೆ ಕೊಟ್ಟಿದ್ದೀವಿ ರಾಜ್ಯಾದ್ಯಂತ.
ಧರ್ಮಯುದ್ಧ ಅಂತ.
ಧರ್ಮಸ್ಥಳವನ್ನ ರಕ್ಷಣೆ ಮಾಡಬೇಕು, ದೇವಸ್ಥಾನಗಳನ್ನ ರಕ್ಷಣೆ ಮಾಡಬೇಕು, ಮಂಜುನಾಥ ಸ್ವಾಮಿಯ ಒಂದು ಅಪಖ್ಯಾತಿ ಮಾಡಿದಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಆ ಬುರುಡೆಗಳು ಎಲ್ಲಿಂದ ಬಂದವು? ಈಗ ಬುರುಡೆ ಅಲ್ಲಿ ಸಿಕ್ಕಿಲ್ಲ, ಮೂಳೆ ಅಲ್ಲಿ ಸಿಕ್ಕಿಲ್ಲ, ಹಂಗಾದ್ರೆ ಬುರುಡೆಗಳು ಎಲ್ಲಿಂದ ಬಂದವು?
ನಿಮ್ಗೇನು
ಆ ಬುರುಡೆಗಳನ್ನು ನೋಡಿನೇ ತಾನೇ ನೀವು ತನಿಖೆ ಕೊಟ್ಟಿದ್ದು.
ಸರ್ ಈಗ ಇವರು ಅರೆಸ್ಟ್ ಈಗ ಏನು mahesh shetty thimarodi ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು, ಈಗ ಏನು ವಶಕ್ಕೆ ತೆಗೆದುಕೊಂಡಿದ್ದು ವಿಚಾರಣೆ ನಡೀತಾ ಇದೆ, ಅರೆಸ್ಟ್ ಮಾಡುವಂತ ಹಂತಕ್ಕೆ ಹೋಗಿರುವಂಥದ್ದು. ಮತ್ತೊಂದು ಕಡೆ ಯೂಟ್ಯೂಬರ್ ಸಮೀರ್ ವಿರುದ್ಧ ಕೂಡ ಎಫ್ I R ಆಗಿದೆ. ಇದು ಇಷ್ಟಕ್ಕೆ ನಿಲ್ಲುತ್ತಾ ಬೇರೆನ?
ನೋಡಿ, ಒಬ್ಬ thimarodi ಅಲ್ಲ, ಒಬ್ಬ ಸಮೀರ್ ಅಲ್ಲ, ಇದ್ರೊಳಗಡೆ ಹತ್ತಾರು ಜನ ತಿಮ್ರೋಡಿಗಳಿದ್ದಾರೆ, ಹತ್ತಾರು ಜನ ಸಮೀರ್ಗಳಿದ್ದಾರೆ, ಹತ್ತಾರು ಜನ ಬೇರೆ ಬೇರೆಯವರೆಲ್ಲರೂ ಇದ್ದಾರೆ. ಅವರೆಲ್ಲರ ವಿರುದ್ಧ ಕ್ರಮ ಆಗಬೇಕು. ಅದಕ್ಕೆ ನಾವು ಈ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಧರ್ಮಸ್ಥಳದ ಅಪಖ್ಯಾತಿ ಮಾಡಿದಂಥವ್ರ ವಿರುದ್ಧ ಅನ್ನೋದನ್ನು ಕಾದು ನೋಡ್ತಾ ಇದ್ದೇವೆ, ಹೋರಾಟ ಮುಂದುವರಿಸ್ತೇವೆ
ಕೇವಲ ಇದು ಬೇರೆ ಮೀನುಗಳು ಹಿಡಿತ ಮತ್ತೆ ತಿಮಿಂಗ್ಲ ಇನ್ನೂ ದೊಡ್ಡದಿದೆ ಅಂತ ಹೇಳ್ತೀರಾ?
ಖಂಡಿತ. ಈಗ ಉದಾಹರಣೆಗೆ ಒಂದು ಕನ್ನಡದಲ್ಲಿ ಗಾದೆ ಇದೆಯಲ್ಲ, ಬೆಟ್ಟ ಆಗದು ಬಿಟ್ಟು ಇಲಿ ಹಿಡಿಯಕ್ ಇಲಿನೂ ಸಿಗ ಕೂಡ ಸಿಗ್ಲಿಲ್ಲ, ಇವನ್ ಒಂದು ಸಣ್ಣ ಚೇಳುನು ಕೂಡ ಸಿಗ್ಲಿಲ್ಲ. ಏನ್ ಸಿಕ್ತು ಇವರಿಗೆ? ಸಿಕ್ಕಿದ್ದು ಮಣ್ಣು ಸಿಕ್ತು.
ನಿಮ್ಮ ನಾಳೆಯಿಂದ ಹೋರಾಟ ಶುರು ಮಾಡಿರುವಂಥ ಏನು ಉದ್ದೇಶ ಸರ್? ಬಿಜೆಪಿಯ ಧರ್ಮ ಯುದ್ಧ
ಅಲ್ಲ, ಇದಕ್ಕೆ ನ್ಯಾಯ ಕೊಡಿ ನೀವು. ನಮ್ಮ ಧರ್ಮಸ್ಥಳದ ಬಗ್ಗೆ, ನಮ್ಮ ಭಕ್ತಿ ಕೇಂದ್ರದ ಬಗ್ಗೆ, ನಮ್ಮ ಶ್ರದ್ಧಾ ಕೇಂದ್ರದ ಬಗ್ಗೆ
ಈ ಸರ್ಕಾರ ಕ್ರಮ ಕೈಗೊಳ್ತದೆ, ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ವಾ?
ನಮಗೆ ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲಲ್ಲ, ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನೋಡೋಣ ಇನ್ನು ಏನೇನು ಕ್ರಮ ತೆಗೆದುಕೊಳ್ಳುತ್ತೆ ಅಂತ.
ವೀಕ್ಷಕರೇ, ಇದು ಎನ್ ರವಿಕುಮಾರ್ ಅವರ ಮಾತು. ಅವ್ರು ಹೇಳ್ತಾ ಇರುವಂಥದ್ದು ಧರ್ಮಸ್ಥಳ ವಿಚಾರ ಸಂಬಂಧಪಟ್ಟಂತೆ ಈಗ ತನಿಖೆ ಮಾಡ್ತಾ ಇರುವಂಥದ್ದು ಏನಿದೆ ಅಂದ್ರೆ, ಅಪಪ್ರಚಾರದ ವಿರುದ್ಧ ಸಂಬಂಧಪಟ್ಟಂತೆ ಏನು mahesh shetty thimarodi ಅವ್ರನ್ನ ಅವ್ರನ್ನ ವಶಕ್ಕೆ ತೆಗೆದುಕೊಂಡಿರುವಂಥದ್ದು, ಅದೇ ರೀತಿ ಯೂಟ್ಯೂಬರ್ ವಿರುದ್ಧ ಸಮೀರ್ ವಿರುದ್ಧ ಅವರನ್ನು ಬಂಧನಕ್ಕೆ ಮುಂದಾಗಿರುವಂಥದ್ದು ಈಗ ಕ್ರಮ ಕೈಗೊಂಡ್ರೆ ಸಾಲೋದಿಲ್ಲ, ಯಾಕಂದ್ರೆ ಈಗಾಗಲೇ ಕೂಡ ಅಪಪ್ರಚಾರ ಆಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ಧರ್ಮಯುದ್ಧ ಅಂತ ಆರಂಭ ಮಾಡಿರುವಂತ ಬಹಿರಂಗವಾಗಿ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.